ಇಲ್ಲ ಇಲ್ಲ, ಝೂಮ್ ಆಗತ್ತೆ ಬಿಡಿ ಸರ್. ನಾನು ಬರೀಲಿ ಬರೀಲಿ ಬರೀಲಿ.
ಯಾರು ಕೋರ್ಟಿಗೆ ಬಂದಿಲ್ಲ ಅಂದ್ರೆ ಆ ಥರ ಹೇಳಕ್ಕಾಗಲ್ಲ.
ಅಲ್ಲಿ ಅಟೆಂಡ್ ಮಾಡ್ಬೇಕಲ್ಲ, ಅಲ್ಲಿ ಪ್ರೂಫ್ ಮಾಡ್ಬೇಕಾ?
ಏನಂತ?
ಏನ್ ಕಾಪಿ ಐತೆ, ಏನ್ ಐತೆ ಅಂತ.
ನಿಮ್ದು ಏನ ಇದ್ರೆ, ನಿಮ್ ಕೋರ್ಟ್ ಏನ ಇದ್ರೆ ತಗೊಂಡ್ಬನ್ನಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಕೆಲಸ ನಿಲ್ಸಕ್ಕೆ ಹೇಳಿ, ನಮ್ದೇನು ತೊಂದರೆ ಇಲ್ಲ ಸರ್. ಯಾರು ನಮ್ಮ ಕೋರ್ಟಿಂದ ಏನು ಆದೇಶ ತಂದ್ರೆ ನಾವ್ ಇವಾಗ ಕೆಲಸ ನಿಲ್ಸಕ್ಕೆ ರೆಡಿ ಇರ್ತೀವಿ. ಕೆಲಸ ಏನ್ ತಹಸೀಲ್ದಾರ್ ಏನ್ ಮಾಡಿದ್ದಾರೆ, ADLR ಅವ್ರು ಬಂದ್ರು, ಸರ್ವೆ ಅವ್ರು ಬಂದು ಏನ್ ನಮಗ್ ಮಾರ್ಕ್ ಮಾಡ್ಕೊಟ್ಟಿದ್ದಾರೆ ಜಾಗ ನಮ್ದು ಅಂತ, ಆ ಜಾಗ ನಾವು ಹೋಗ್ತಾ ಇದ್ದೀವಿ. ತಹಸೀಲ್ದಾರು ಹೇಳಿದ್ದಾರೆ ಸರ್. ತಹಸೀಲ್ದಾರು ಸ್ಪಾಟಿಗೆ ಬಂದಿದ್ರು, ADLR ಸ್ಪಾಟಲ್ಲಿ ಬಂದು ಸರ್ವೆ ಮಾಡಿ, ಸರ್ವೆ ಅವರು ಬಂದು ಸರ್ವೆ ಮಾಡಿ ಹೋಗಿದ್ದಾರೆ. ನೋಡಿ, ಇವಾಗ ಇನ್ನೂ ಒಂದು ಜಾಗ ಅಲ್ಲಿದೆ ನಮ್ದು 39.8 ಗುಂಟೆದು, ಅದು ಪೋಡಿ ಆಗಿಲ್ಲ.
ಇದು ಮೋಸ ಆಗಿರೋದು. ಇದು ಇಲ್ಲಿಗೆ ಬರ್ತದೆ ಸರ್ವೆ. ಹಿಂಗೆ ಬರ್ತೈತೆ ಸರ್. ಇವ್ರ ಮುಂದೆ ಸರ್ವೆ ಮಾಡಿಸ್ಬಿಟ್ಟು ಆಗ್ಬಿಡಿ ಸರ್ ಒಂದ್ಸಲ ಇದನ್ನ. ನೋಡಿ, ಪಾಣಿದು ಇದ್ರದ್ದು.
ಏನದು? 22 ಗುಂಟೆ ಸರ್. ಇದು ಬೇರೆ, ಇದು 34 ಸಬ್ 1 ಸರ್. ಇದು ನಾವು ಇದು
ಅಣ್ಣ, ಇದು 34 ಸಬ್ 1.
ಸಬ್ 1.
ಇವಾಗ ನಾವೇನಿದ್ದೀರಿ ಜಾಗ?
84 ಇಲ್ಲ ಇದು.
ನಾವು ಇದು ಸರ್ವೆ ಮಾಡ್ತೀವಿ. ಇದು ಇವಾಗ ನಿಂತಿದ್ದಲ್ಲ, ಇದು ಸರ್ವೆ 22 ಗುಂಟೆ, 2 ಗುಂಟೆ ಖರಾಬ್, 24 ಗುಂಟೆ ತೋಟ್ಲ.
ಅಣ್ಣ, ನಿಮ್ದು 88ನೇ ಸರ್ವೆ ನಂಬರ್ ಅಣ್ಣ.
88.
ಇದು ಇಲ್ಲಿ ಬರೋದಿಲ್ಲ 88.
ಅಲ್ಲ, ಸರ್ವೆ ಮಾಡ್ಸಕ್ಕೆ ಬಂತ.
ಅಣ್ಣ, ನಮ್ಗೆ ಗೊತ್ತಿಲ್ಲ.
ಆಪೋಸಿಟ್ ಯಾರು?
ಈಗ ADLR ಅವರೇ ಬಂದು ತೋರಿಸಿದಾಗ ಈ ರೆಕಾರ್ಡ್ ಪ್ರಕಾರ ಇದು ಎಲ್ಲಿದು ಜೀವನದ ಎಲ್ಲದು ಪಾಣಿ ಅಲ್ಲಲ್ಲ, ಒಂದು ಜೀವನದ ಪಾಣಿ ತಗೋ ನಂಬರ್.
ಇಲ್ಲಿ ನೋಡಿ.
ಈ ಪಾಣಿ ಏನಿದೆ 34 ಸಬ್ 1. ಇವಾಗ ನಾವು ನಿಂತಿರೋ ಜಾಗ 34 ಸಬ್ 1.
ದಿಶಾಂಕ ನೋಡಿ.
ಕೊನೆಯಲ್ಲಿದ್ದೀರಾ? ಸರ್ವೆ ನಂಬರ್ 34 ಸಬ್ 1. ಇದೇ ಸರ್ವೆ ನಂಬರಲ್ಲಿ ಇಲ್ಲಿದ್ದೀರಿ. ನಾವಿರೋ ಜಾಗ ಇಲ್ಲಿದೆ. ನಿಮ್ಮ ಪ್ರಕಾರ 88ನೇ ಸರ್ವೆ ನಂಬರ್ ಅಂದ್ರೆ ನಿಮಿಷ ಇರೋಣ.
ಅಲ್ಲಿ ನೋಡಿ ಸರ್, 88.
88 ಸಬ್.
ಅಲ್ಲಲ್ಲ ಸರ್, ಇವತ್ತು ಸರ್, ಅಲ್ಲಲ್ಲ, ಒಂದು ನಿಮಿಷ. ಲೇಟೆಸ್ಟ್ ಪಾಣಿ ಇದೆ 34/1 ಏನಿದೆಯೋ ಇಲ್ಲಿ 3 ಎಕರೆ 17 ಗುಂಟೆ 34 ಬಿಡೋಣ. ಒಂದೇ ನಿಮ್ಗೆ ಒಂದಾ ಎರಡ ಸರ್? ಒಂದು ಸಬ್ಬು ಒಂದರಲ್ಲಿ 34 ಸಬ್ ಒಂದಿದೆ ನೋಡಿ. ಇದು 2 ಎಕರೆ 15 ಗುಂಟೆ ಪೌರ ಆಯುಕ್ತರು ಅಂತಿದೆ. ಅರ್ಥ ಇನ್ನು ಉಳಿಕೆ ಜಾಗ ಇದರಲ್ಲಿದೆ, ಜಮೀನಿದೆ, ಬೇರೆ ಇದೆ. 3.2 ಗುಂಟೆ ಇರೋದ್ರಲ್ಲಿ ಬೇರೆ ಇರೋದು, ಅದಕ್ಕೆ ನಾವು ಹೋಗಿಲ್ಲ. ನಮ್ಮದು ಏನಿದೆಯೋ 2 ಎಕರೆ 15 ಗುಂಟೆಗೆ ಮಾತ್ರ ನಾವು ಕೋಡಿ ಆಗಿದೆ, ಸರ್ವೆ ಮಾಡಿದ್ದಾರೆ.
ಅದ ಮೇಲೇನೆ ಕೇಸ್ ಹಾಕಿರೋದು.
ಹಾಂ ಸರ್,
ಅದೇ ಕೇಸ್ ಆಗಿರೋದು. 2 ಎಕರೆ 15 ಗುಂಟೆ ಹೇಳ್ತಾ ಇದ್ರಲ್ಲ, ಅದೇ ಕೇಸ್.
ಏನಂತ ಆದೇಶ?
ಅದ್ರ ಸ್ಟೇ ಏನಾದ್ರು ಕೊಟ್ಟಿದ್ರೆ ನೀವು ಅದನ್ನ ಕಾಪಿ ಕೊಡಿ.
ಸ್ಟೇಗೆ ಲಾಯರ್ ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಸರ್, ನಾನು ಹೇಳೋದು ಡೈರೆಕ್ಷನ್ಸ್ ಬರ್ಬೇಕು ಕೋರ್ಟಿಂದ.
ಜಜ್ಮೆಂಟ್ ಆದ್ರೆ ಡೈರೆಕ್ಷನ್ ಬರುತ್ತೆ. Mid of the judgment
running ಅಲ್ಲಿ ಇದೆ, ಕೋರ್ಟಲ್ಲಿ ಕೇಸ್ ರನ್ನಿಂಗ್ ಅಲ್ಲಿ ಇದೆ ಅಂತ
ನಿಮ್ಮ ಪರವಾಗಿ ಇಲ್ಲಿ ಏನು
ಈಗ ನೋಡಿ, ಯಾರು ಮುಂಚೆ ಬಂದಿರಲಿಲ್ಲ.
ನಮಗೆ ಕೋರ್ಟ್ ಇಂದ ಡೈರೆಕ್ಷನ್ಸ್ ಬರ್ಬೇಕು ಇವ್ರೆ. ನಮಗೆ ನೀವು ಯಾವುದು ಸರ್ವೆ ಮಾಡಬಾರ್ದು, ನೀವು ಇದು ಮಾಡಬಾರ್ದು ಅಂತ ಏನಾದ್ರು ಕೋರ್ಟ್ ಡೈರೆಕ್ಷನ್ಸ್ ಇದ್ರೆ ಕೊಡಿ ನೀವು. ಅಥವಾ ನೀವು
ಸರ್, ಈಗ ಏನಿಲ್ಲ, ನೀವು ಇವಾಗೂ ನಿಮ್ಮ ಕಾಂಟ್ಯಾಕ್ಟ್ ಮಾಡಿ ನಿಮ್ದು ಏನ ಇದ್ರೆ
ಲಾಯರ್ ಕಾಂಟ್ಯಾಕ್ಟ್ ಮಾಡಿ
ಕೋರ್ಟ್ ಇಂದ ನೀವು ದಾಖಲೆ ಕೊಡಿ.
ಕೋರ್ಟಿಂದ ಅಲ್ಲ ಸರ್, ಆ ಥರ ನೀವು ಕೆಲಸ ಸರ್ಕಾರದ ಕೆಲಸ ಕೋರ್ಟಲ್ಲಿ
ಗೌರ್ಮೆಂಟ್ ಜಮೀನು ಅದೆಲ್ಲ ಮಾಡ್ಲಿಕ್ಕೆ ಆಗಲ್ಲ, ಗೌರ್ಮೆಂಟ್ ಕೆಲಸಗಳು.
ಪಾಣಿ ನೀವು ಹೇಳಿ ಸರ್ವೆ ನಂಬರ್ ಅಲ್ಲಿ ಕೋರ್ಟ್ ಏನ ಮೆನ್ಷನ್ ಆಗಿದೆ ಅಂದ್ರೆ ನೀವು ತೋರ್ಸ್ಕೊಳ್ಳಿ. ಈಗ ಇಂಜೆಕ್ಷನ್ ಆರ್ಡರ್ ಇದೆ ಅಂದ್ರೆ ಪಾಣಿನಲ್ಲಿ ಮೆನ್ಷನ್ ಆಗಿರುತ್ತೆ ಸರ್. ಈ ಪಾಣಿನಲ್ಲಿ ಏನ ಮೆನ್ಷನ್ ಈಗ ತಹಸೀಲ್ದಾರ್
ಮೆನ್ಷನ್ ಆಗಿದೆ ಕೋರ್ಟಿಂದ ಆರ್ಡರ್ ಆಗಿದ್ರೆ ಇದ್ರಲ್ಲಿ ಎಂಟ್ರಿ ಆಗ್ಬಿಡುತ್ತೆ.
ಕೋರ್ಟ್ ಆರ್ಡರ್ ಇದ್ರೂ ಅಷ್ಟೇ, ಸ್ಟೇ ಇದ್ರೂ ಎಂಟ್ರಿ ಇರ್ಬೇಕು. ಏನನ್ನ ಇದೆಯಾ ಸರ್ ಇಲ್ಲಿ? ಏನನ್ನ ಇದೆಯಾ ಸರ್? ಎಂಟ್ರಿ ಮಾಡಿಸಿ ನೀವು ಕೋರ್ಟ್ ಆರ್ಡರ್ ಇದ್ರೆ ನೀವು ಎಂಟ್ರಿ ಮಾಡಿಸಿ.
ಎಂಟ್ರಿ ಮಾಡಿಸಿ.
ಒಂದು 30 ಸೆಕೆಂಡ್.
ಅವಾಗ ನಾವು ಬರೋಕ್ಕಾಗಲ್ಲ.
ಒಂದು 30 ಸೆಕೆಂಡ್ ಮಾಡಿ ಸರ್.
ನಮ್ಮ ಗಮನಕ್ಕೆ ನೀವು ಹೇಳಿದ ಮೇಲೆ ಬರ್ತಾ ಇರೋದು, ನಮ್ಗೆ ಗೊತ್ತಿಲ್ಲ.
ಯಾರು ಕೋರ್ಟಿಗೆ ಬಂದಿಲ್ಲ ಅಂದ್ರೆ ಆ ಥರ ಹೇಳಕ್ಕಾಗಲ್ಲ.
ಅಲ್ಲಿ ಅಟೆಂಡ್ ಮಾಡ್ಬೇಕಲ್ಲ, ಪ್ರೂಫ್ ಮಾಡ್ಬೇಕಾ?
ಏನಂತ ನಿಮ್ದು ಏನ ಇದ್ರೆ ನಿಮ್ ಕೋರ್ಟ್ ಏನಿದ್ರೆ ತಗೊಂಬನ್ನಿ, ಕೆಲಸ ನಿಲ್ಸಕ್ಕೆ ಹೇಳಿ. ನಮ್ದೇನು ತೊಂದರೆ ಇಲ್ಲ ಸರ್. ಯಾವ್ದು ನಮ್ಮ ನೋಡಿ, ನೀವು ಕೋರ್ಟಿಂದ ಏನು ಆದೇಶ ತಂದ್ರೆ ನಾವು ಇವಾಗ ಕೆಲಸ ನಿಲ್ಸಕ್ಕೆ ರೆಡಿ ಇರ್ತೀವಿ. ಕೆಲಸ ಏನ್ ತಹಸೀಲ್ದಾರ್ ಏನ್ ಮಾಡಿದ್ದಾರೆ, ADLR ಅವ್ರು ಬಂದ್ರು, ಸರ್ವೆ ಅವ್ರು ಬಂದು ಏನ್ ನಮಗ್ ಮಾರ್ಕ್ ಮಾಡ್ತಾರೆ ಜಾಗ ನಮ್ದು ಅಂತ ಆ ಜಾಗ ನಾವು ಹೋಗ್ತಾ ಇದ್ದೀವಿ. ತಹಸೀಲ್ದಾರ್ ಹೇಳಿದ್ದಾರೆ ಸರ್.
ADLR ಬಂದು ಸರ್ವೆ ಮಾಡಿರೋದು.
ಸ್ಪಾಟಿಗೆ ಬಂದಿದ್ದು ADLR ಸ್ಪಾಟಲ್ಲಿ ಸರ್ವೆ ಮಾಡಿ, ಸರ್ವೆ ಅವರು ಬಂದು ಸರ್ವೆ ಮಾಡಿ ನೋಡಿ. ಇವಾಗ ಇನ್ನೂ ಒಂದು ಜಾಗ ಅಲ್ಲಿದೆ ನಮ್ದು 39.8 ಗುಂಟೆದು. ಅದು ಕೋಡಿ ಆಗಿಲ್ಲ ಅಂತ ಹೇಳಿ ಕೋಡಿಗೆ ಹಾಕಿ ಆಮೇಲೆ ಅದು ಸರ್ವೆ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಇನ್ನೂ ಒಂದು ಎಕರೆದು. ಈಗ ಇದು ಅವರೇ ಬಂದು ಖುದ್ದು ನಿಂತ್ಕೊಂಡು ನಮಗೆ ಸರ್ವೆ ಮಾಡಿ ಕೊಟ್ಬಿಟ್ಟು ಹೋಗಿದ್ದಾರೆ. ತಹಸೀಲ್ದಾರ್ ADLR.
ADLR.
ಅದು ಆಯ್ತು ಸರ್.
ADLR ಅವರು ಬಂದು ನಮ್ಗೆ ಇಲ್ಲಿ ಸರ್ವೆ ಮಾಡಿ ಕೊಟ್ಬಿಟ್ಟು ಹೋಗಿದ್ದಾರೆ. ಅದ್ರ ಪ್ರಕಾರ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದಾರೆ.